ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ನಾನು ಚೆನ್ನಾಗಿದ್ದೀನಿ. ಹಾಗಲಕಾಯಿದೊಂದು ಕರಿ ಮಾಡೋಣ ಅಂತಿವತ್ತು ಸಣ್ಣ ಸಣ್ಣ ಹಾಗಲಕಾಯಿ ತೊಗೊಂಡು ಬಂದಿದ್ದೀನಿ. ಅದನ್ನು ಎರಡೇ ಪೀಸ್ ಮಾಡಿದ್ದೀನಿ. ಕಪ್ ಟೈಪ್ ಇರುತ್ತೆ, ಅದಕ್ಕೋಸ್ಕರ. ಏನೇನು ಸಾಮಗ್ರಿಗಳು ಬೇಕು? ಬೆಲ್ಲ ಐವತ್ತು ಗ್ರಾಮು, ಶೇಂಗಾ ಬೀಜ ಐವತ್ತು ಗ್ರಾಮು, ಕೊಬ್ಬರಿ ಐವತ್ತು ಗ್ರಾಮು, ಗಸಗಸೆ ಎರಡು ಟೀ ಸ್ಪೂನು, ಬಿಳಿ ಎಳ್ಳು ಮೂರು ಟೀ ಸ್ಪೂನು, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಒಂದು ಆರು ಎಸಳು, ಅರ್ಧ ಕೆ ಜಿ ಹಾಗಲಕಾಯಿ ಕರಿಗೆ ಇಷ್ಟು ಸಾಮಗ್ರಿಗಳು ತೊಗೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಕಡಲೆ ಬೀಜ ಮೊದಲೇ ಹುರಿದಿಟ್ಕೊಂಡಿದ್ದೆ. ಇವಾಗ ಇದನ್ನೆಲ್ಲ ಈ ಥರ ಪುಡಿ ಮಾಡಿ ಇಟ್ಕೊಂಡಾಗಿದೆ. ಇದಕ್ಕೆ ಅರ್ಧ ಚಮಚ ಅರಿಶಿನ ಪುಡಿ, ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಧನಿಯಾ ಪೌಡ್ರ್ ಒಂದೆರಡು ಚಮಚ ಹಾಕಿದ್ದೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಂಡು ಎಲ್ಲ ಫಸ್ಟು ಬೆಲ್ಲನೂ ಸೇರಿಸಿ ಫುಲ್ಲು ಮತ್ತೊಂದು ಸರ್ತಿ ಮಿಕ್ಸಿಯಲ್ಲಿ ತಿರುಗಿಸ್ಬೇಕು. ಎಲ್ಲ ತಿರುಗಿಸಿ ಇಟ್ಕೊಂಡಿದ್ದಾಗಿದೆ. ಇವಾಗ ಈ ಮಸಾಲೆಯನ್ನು ಹಾಗಲಕಾಯಿಯೊಳಗೆ ಎಷ್ಟು ತುಂಬುತ್ತೋ ಅಷ್ಟನ್ನು ನೀಟಾಗಿ ತುಂಬಿಸಿಟ್ಕೊಳ್ಬೇಕು. ಎಲ್ಲ ಹಾಗಲಕಾಯಿಗೂ ತುಂಬಿಸಿಟ್ಟಿದ್ದಾಗಿದೆ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಮರೆಯದೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಪ್ಯಾನ್ ಚೆನ್ನಾಗಿ ಕಾದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪು, ಹುಳಿ, ಖಾರ ಸ್ವಲ್ಪ ಮುಂದಿರಲಿ, ಚೆನ್ನಾಗಿರುತ್ತೆ. ಹಾಗಲಕಾಯಿ ಕರಿ ಅಂದಮೇಲೆ ಹುಣಸೆಹಣ್ಣು ರಸ ಇದ್ದೇ ಇರಬೇಕು. ನೆನೆಸಿಟ್ಟಿದ್ದೀನಿ. ಒಗ್ಗರಣೆಗೆ ಜೀರಿಗೆ ಹಾಕ್ಕೊಳ್ಳೋಣ. ನಾನು ಸಾಸಿವೆ ಹಾಕಲಿಲ್ಲ, ಜೀರಿಗೆನೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಮನೆಯಲ್ಲಿರೋದ್ರಲ್ಲೇ ಆರಾಮಾಗಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋದು ನಾನು ಮಾಡೋ ಅಡುಗೆ ರೀತಿ ಮತ್ತು ನಂದು ಅದೇ ಕ್ರಮ ಆಗಿದೆ. ಜೀರಿಗೆ ಸ್ವಲ್ಪ ಫ್ರೈ ಆದಮೇಲೆ ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ದೆ, ಅದನ್ನು ಸೇರಿಸ್ಕೊಳ್ಳೋಣ. ಅದ್ರ ಜೊತೆ ಒಣಮೆಣಸಿನ್ಕಾಯಿ ಎರಡು ಹಾಕಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಬೇಕು. ಇವಾಗ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಒಂದು ಸರಿ ವಿಡಿಯೋ ನೋಡೋರು ಈ ಥರ ಟ್ರೈ ಮಾಡಿ. ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ಇದು ಒಂದಿದ್ರೆ ಸಾಕು, ಆರಾಮಾಗಿ ಪೂರ್ತಿ ಊಟ ಮಾಡಿ ಮುಗಿಸ್ಬೋದು. ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ, ಕಹಿ ಏನೂ ಇರಲ್ಲ. ಸ್ವಲ್ಪ ಒಂದು ಹತ್ತು ಎಸಳು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಣ್ಣೆಯಲ್ಲಿ ಹಾಕಿ ಹುರಿದಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ತೆಗೆದು ಪಕ್ಕಕ್ಕೆ ಎತ್ತಿಡಬಾರ್ದು, ತಿನ್ನಬೇಕು. ಇವಾಗ ಹಾಗಲಕಾಯಿನೆಲ್ಲ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಅದನ್ನ ಬೇಯಿಸ್ಕೋಬೇಕು. ಒಂದು ಹತ್ತು ನಿಮಿಷ ಹಾಗೆ ಇರಲಿ. ಇವಾಗ ತಿರುಗಿಸಿ ಹಾಕ್ಕೊಳ್ಬೇಕು. ಒಂದೊಂದನ್ನು ನೀಟಾಗಿ ಒಂದು ಒಂದು ಕಡೆ ಬೆಂದಿದೆ, ಮತ್ತೊಂದು ಕಡೆ ಬೇಯಿಸ್ಕೋಬೇಕು, ತಿರುಗಿಸ್ಕೋಬೇಕು.
ಹಾಗಲಕಾಯಿ ಕರಿ ಮಾಡೋ ಮುಂಚೆ ನಾನೇನು ಅದನ್ನು ಫಸ್ಟೇ ಉಪ್ಪು, ಅರಿಶಿಣ ಪುಡಿ, ಹುಣಸೆಹಣ್ಣು ಈ ಥರದ್ರಲ್ಲಿ ನೀರಲ್ಲಿ ನೆನೆಸಿಟ್ಟಿಲ್ಲ, ಡೈರೆಕ್ಟಾಗೆ ಮಾಡ್ತಾಯಿದ್ದೀನಿ. ಒಂಚೂರು ಕಹಿ ಇಲ್ಲ. ಇವಾಗ ಮಸಾಲೆ ಇದೆಲ್ಲ ಉಳಿದಿತ್ತಲ್ವ ಮಿಕ್ಸಿ ಜಾರಲ್ಲಿ, ಅದನ್ನೆಲ್ಲ ತೊಳೆದು ಹಾಕ್ತಾಯಿದ್ದೀನಿ. ಇನ್ನು ಮತ್ತೊಮ್ಮೆ ಕೂಡ ಮಿಕ್ಸಿ ಜಾರನ್ನು ತೊಳೆದು ಅದನ್ನು ಮಸಾಲೆ ನೀರು ಹಾಕ್ತಾಯಿದ್ದೀನಿ. ಯಾಕೆಂದರೆ ಚೆನ್ನಾಗಿ ಬೇಯಬೇಕು ಹಾಗಲಕಾಯಿ. ಹಾಗಲಕಾಯಿಗೆ ಆ ಮಸಾಲೆ ರಸ ಎಲ್ಲ ಹಿಡ್ಕೊಳ್ಬೇಕು. ಇವಾಗ ಮೇಯ್ನಾಗಿ ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡೋಣ. ವಿಡಿಯೋ ನೋಡ್ತಿರೋರು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ತುಂಬ ಇಷ್ಟವಾಗತ್ತೆ. ಬೇರೆಯವರಿಗೂ ಶೇರ್ ಮಾಡಿ, ಅವರು ಮಾಡಿಕೊಳ್ಳಿ. ಇವಾಗ ಹಾಗಲಕಾಯಿ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ, ಶುಗರ್ ಪೇಷೆಂಟ್ಗಳಿಗೆಲ್ಲ. ಅವರು ಬೇಕಾದರೆ ಸ್ವಲ್ಪ ಬೆಲ್ಲ ಸ್ಕಿಪ್ ಮಾಡ್ಬೋದು, ಇಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಬೋದು. ಹಾಗಲಕಾಯಿ ಚೆನ್ನಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಟ್ಟಿರ್ತೀನಿ. ಬಿಸಿ ಅನ್ನ ಮತ್ತು ಚಪಾತಿಗೆಲ್ಲ ಹೇಳಿ ಮಾಡಿಸಿದಾಗಿರುತ್ತೆ. ಇದು ಕಾಂಬಿನೇಷನ್ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ವಿಡಿಯೋ ನೋಡಿದವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. Thank you. ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, respect you all, take care, bye, see you in next video. Thank you so much.